ಸಾಲವನ್ನು ಕೊಂಬುವಾಗ ಹಾಲು ಬಾನವನ್ನು ಉಂಡಂತೆ, ಸಾಲಿಗನು ಬಂದು ಕೇಳುವಾಗ ಕಿಬ್ಬೆದೆಯ ಕೀಲು ಮುರಿದಂತೆ ಸರ್ವಜ್ಞ. ಇದರ ತಾತ್ಪರ್ಯ ಇಷ್ಟ, ಸಾಲ ಕೊಳ್ಳೋ ಮುಂದೆ ಹಿಂದೆ ಮುಂದಿನ ವಿಚಾರ ಮಾಡೋದಲ್ಲ. ಸಾಲ ಬಂದು ಕೇಳುವಾಗ ಮನೆ ಬಾಲ ನಿಂತ್ಕೊಂಡು ಕೇಳುವಾಗ ಅವನು ಉಳಿಯೋದು ಬದುಕೋದು ಸ್ಥಿತಿ ಭಾಳ ಚಿಂತಾಜನಕವಾಗಿರ್ತೈತಿ. ಪರಿಸ್ಥಿತಿಗೆ ಅನುಗುಣವಾಗಿ ಸಾಲ ತಗೊಂಡಿರ್ತಾನೆ. ಆದ್ರೆ ಯಾಕೆ ಸಾಲಕ್ಕೆ ಹೋಕಾರ, ಈಗ ರೈತರು ಯಾಕೆ ಆತ್ಮಹತ್ಯೆ ಮಾಡ್ಕೊಳಕತ್ಯಾರ ಅಂದ್ರೆ ಖಾಸಗಿ ಸಾಲಕ್ಕೆ ಹೋಗಿ ಎಲ್ಲರೂ ಆತ್ಮಹತ್ಯೆ ಮಾಡ್ಕೊಳಕತ್ಯಾರ. ಅವ್ರದ್ದು ವಿಪರೀತ ಮಿತಿ ಮೀರಿದ ಮೀಟ್ರ್ ಬಡ್ಡಿ ಮೂರು ಪರ್ಸೆಂಟು, ನಾಲ್ಕು ಪರ್ಸೆಂಟು, ಐದು ಪರ್ಸೆಂಟಿನವರೆಗಿನೂ ತಗೊಂಡಾರ ಅದಾರ. ಉದಾಹರಣೆ, ಮನುಷ್ಯನಿಗೆ ರಿಸರ್ವ್ ಬ್ಯಾಂಕು ಕನಿಷ್ಠ ಒಂದು ದರವನ್ನು ನಿಗದಿ ಮಾಡೈತಿ. ಆ ದರ ಮಿತಿ ಮೀರಿ ಮೀಟ್ರ್ ಬಡ್ಡಿ ಅಳವಡಿಸಿದಾಗ ಅದರ ಬ ಬಡ್ಡಿ ಹಣ ತಾಳಲಾರ್ದ ಆತ್ಮಹತ್ಯೆ ಅಂತ ಮಾಡ್ಕೊಳಂಥ ಪ್ರಸಂಗ ಬಂದೈತಿ. ಆದ್ದರಿಂದ ಇದನ್ನು ಯಾಕೆ ಮೀಟ್ರ್ ಬಡ್ಡಿಗೆ ಹೋಗಾರ ಅಂದ್ರೆ ನಮ್ಮ ರೈತಾಪಿ ವರ್ಗ ಕೃಷಿಯಲ್ಲಿ ಸಾಲವು ಸಿಗದಾಗ ಅವ್ರು sibil ಅನ್ನೋದು ಒಂದು ಸ್ಕೋರನ್ನು ಇಟ್ಟು ಅದರ ಸಿಬಿಲಿಗೆ ಒಳಪಡಲಿಲ್ಲ ಅಂತಂದ್ರೆ ಅವ್ರಿಗೆ ಸಾಲ ಸಿಗೋದಿಲ್ಲ. ಆ sibil ಸ್ಕೋರ್ ಏರಲಿಲ್ಲ ಅಂದ್ರೆ, ಕೆಳಗೆ ಬಂತು ಅಂದ್ರೆ ಅವ್ರಿಗೆ ಸಾಲ ಕೊಡೋದಿಲ್ಲ ಬ್ಯಾಂಕ್ನಾಗ. ಹಾಗಾಗಿ ಪರಿಸ್ಥಿತಿಗೆ ಅನುಗುಣವಾಗಿ ಆವಾಗ ಹದಾನೋ ಬೇಕಾಗಿರ್ತೈತಿ. ರೈತರಿಗೆ ನೂರ ಎಂಟು ತಾಪತ್ರೆ ಇರ್ತಾವೆ, ಆಸ್ಪತ್ರೆದು ಇರ್ತೈತಿ, ಮಕ್ಳದ್ದು ಮದ್ವೆದು ಇರ್ತೈತಿ, ಅಥವಾ ದವಾಖಾನೆಗೆ ಹೋಗೋವು ಇರ್ತಾವೆ. ಹಲವಾರು ತೊಂದರೆಗಳಿದ್ದಾಗ ಈ ಹಣಕಾಸಿನ ಅಡಚಣೆ ಸಲುವಾಗಿ ಈ ಖಾಸಗಿ ಸಾಲಕ್ಕೆ ಹೋಗ್ತಾರ. ಖಾಸಗಿ ಸಾಲಕ್ಕೆ ಹೋಗಿ ಅಲ್ಲಿ ವಿಪರೀತ ಬಡ್ಡಿ ತೆತ್ತು ಅವ್ರ ಜೀವನನ ಹಾಳು ಮಾಡ ಹಾಳು ಮಾಡಿ ಹತ್ತಿ ಬಿತ್ತು ಹೋಕತಿ. ಆದ್ದರಿಂದ ಏನು ಹೇಳ್ತೇವೆ ಅಂತಂದ್ರೆ ರೈತರು ಸರಳವಾಗಿ ಬದುಕಬೇಕು ಅಂತಂದ್ರೆ ಅವ್ರಿಗೆ ಸಕಾಲಕ್ಕೆ ಸರಳ ಬಡ್ಡಿ ರೂಪದಲ್ಲಿ ಬ್ಯಾಂಕುಗಳಲ್ಲಿ ಸಾಲ ಕೊಡುವಂಥ ವ್ಯವಸ್ಥೆ ಆಗ್ಬೇಕು. ಆದ್ದರಿಂದ ಕೃಷಿ ಸಾಲವನ್ನು ಸಿಬಿಲ್ನಿಂದ ಹೊರಗಿಡಬೇಕು. ಅಂದ್ರೆ ರೈತನಿಗೆ ಯಾವಾಗ ಬೇಕೋ ಅವಾಗ ಸಕಾಲದಲ್ಲಿ ಯಾವ ಬ್ಯಾಂಕುಗಳು ಬೇಕೋ ಆ ಬ್ಯಾಂಕುಗಳಲ್ಲಿ ಸಾಲ ಸಿಗ್ತೈತಿ. ಖಾಸಗಿ ಬಡ್ಡಿಗೆ ಹೋಗೋದು ತಪ್ತೈತಿ, ಮೀಟ್ರ್ ಬಡ್ಡಿ ತಪ್ತೈತಿ, ವಿನಾಕಾರಣ ಬಡ್ಡಿ ಹಣೆ ತಪ್ತೈತಿ. ಇದರಿಂದ ಆರ್ಥಿಕ ಪರಿಸ್ಥಿತಿ ರೈತನಿಗೆ ಹೊರೆ ಆಗದಂಗೆ ಅವನ ಜೀವನ ನಡ್ಸೋಕೆ ದಾರಿ ಆಕತಿ. ಆದ್ದರಿಂದ ನಾವು ಸೆಂಟ್ರಲ್ನ ರಿಸರ್ವ್ ಬ್ಯಾಂಕಿಗೂ ಮತ್ತು ಎಂ ಪಿಗಳಿಗೂ, ಕೇಂದ್ರ ಸರ್ಕಾರದ ಎಂ ಪಿಗಳಿಗೂ, ಲೋಕಸಭೆಯಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿಗೂ ಕೃಷಿ ಸಾಲವನ್ನು ಸಿಬಿಲ್ನಿಂದ ಹೊರಗಿಡ್ರಿ ಅಂತಂದು ರೈತರ ಪರವಾಗಿ ನಾನು ವಿನಂತಿ ಮಾಡ್ಕೊಂತೇನೆ.